ನಮ್ಮತ್ತಿ ನನಗೋಸ್ಕರ ಸೀರೆ ತಗೊಂಡ್ಲ? ಹಾ, ನಮ್ಮತ್ತಿಗೆ ಇಷ್ಟು ಒಳ್ಳೆ ಗುಣ ಯಾವ ಬಂತ ಯವ್ವ? ನನ್ನ ಮ್ಯಾಗ ಯಾವಾಗ ಇಷ್ಟು ಪ್ರೀತಿ ಕೆರೆಯಕತ್ ನಮ್ಮ ಅತ್ತಿಗೆ? ಇದು ಕನಸ ನನಸ? ನಮ್ಮ ಅನಿಯರು ಹೇಳಿದ್ದು ಕರೇನಾ ಸುಳ್ಳ ಒಂದು ತಿಳಿಯವಲ್ದು ನನಗೆ. ಏನಿದು ಒಂದು ತಂತ್ರನ ನಮ್ಮ ಅತ್ತಿದು? ಹಾ, ಒಂದು ತಿಳಿಯವಲ್ದಲ್ಲೇವ. ಏನ್ ನಮ್ಮ ಅತ್ತಿ ಒಳ್ಳೆಕೆ ಕೆಟ್ಟಕ್ಕೆ? ಏನಾರ ಷಡ್ಯಂತ್ರ ಹೂಡ್ಯಾಳೋ ಏನು ಏನು ಅನ್ನೋದು ಒಟ್ಟ ಗೊತ್ತಾಗವಲ್ದು. ನನ್ನ ತಲಿ ಮೊಸರು ಗಡಿಗೆ ಆಗ್ಬಿಟ್ಟತಿ ಇದನ್ನ ಯೋಚನೆ ಮಾಡ್ರ ಒಳಗ.
ಚಂದ್ರನ್ ಕೂಡ ಮಾತಾಡಿದಿ?
ಮಾತಾಡಿದ್ನಕ್ಕ. Thanks ಅಕ್ಕ, ತಗೋ ಫೋನ್.
Thanks ಎಲ್ಲ ಯಾಕವಾ, ನೀನು ನನ್ನ ತಂಗಿದ್ದಂಗ. ಅಂದಂಗ ಏನ ಮೊಸರು ಗಡಿಗೆ ನಮ್ಮ ಅತ್ತಿ ಅನ್ನಕತ್ತಿದ್ದಿಲ್ಲ, ಏನ ಗುಣಗುಡಕತ್ತಿದ್ವಿ ಏನ? ಅಲ್ಲ, ನಾನು ಕೇಳ್ಬೇಕ ಕೇಳಬಾರ್ದು ಗೊತ್ತಿಲ್ವಾ, ಏನ ಕೇಳ್ಬೇಕ ಅನ್ನಿಸ್ತು ಕೇಳಿದೆ.
ಅದು ಅಕ್ಕ, ಮೊನ್ನೆ ನಮ್ಮ ಮನೆಯವ್ರು ಸೀರೆ ತಂದ್ರಂತೆ ಹೇಳಿದ್ನಲ್ಲ.
ಹ್ಞೂ ಹೌದು, ಕೊಟ್ಟು ಕಳ್ಸಿದ್ರ ಅಂತ ಹೇಳಿದ್ದೆಲ್ಲ, ಏನಾತು ಈಗ? ಯಾಕ ಇನ್ನೊಂದು ಸೀರೆ ಕೊಟ್ಟು ಕಳ್ಸಕತ್ತಾರ ಏನು ನಿಮ್ಮ ಮನೆಯವರು?
ಯವ್ವ ಇಲ್ಲ ಅಕ್ಕ, ಅವರು ಸೀರೆನ ಕೊಟ್ಟು ಕಳ್ಸಿಲ್ಲಂತ. ನಮ್ಮ ಅತ್ತಿನ ಇಲ್ಲಿ ತಗೊಂಡು ನಮ್ಮ ಮನೆಯವ್ರ ಹೆಸರು ಹೇಳ್ಯಾಳಂತ. ನಮ್ಮ ಅತ್ತಿ ಏನು ಮಾಡಕತ್ತಾಳ ಅಂತ ಗೊತ್ತಾಗವಲ್ದು ನನಗೆ. ನಮ್ಮ ಅತ್ತಿಗೆ ನನ್ನ ಮ್ಯಾಗ ಇಷ್ಟು ಯಾವಾಗ ಪ್ರೀತಿ ಬಂತಂತನೂ ಗೊತ್ತಾಗವಲ್ದು.
ಅಯ್ಯ ಹಣೆ ಬಾರ್ ಗಣೇಶ ಚೌತಿ, ನಿಮ್ಮ ಅತ್ತಿಗೆ ನಿನ್ನ ಮ್ಯಾ ಪ್ರೀತಿ ಬರ್ತತೆ? ನಿಮ್ಮ ಅತ್ತಿ ಒಂಥರ ಷಡ್ಯಂತ್ರ ಹೂಡ್ಯಾಳ ನೋಡಿಲಿ. ನಿಮ್ಮ ಅತ್ತಿ ಇಲ್ಲೇ ನಿನಗ ಸೀರೆ ಕೊಡ್ಸಿಲ್ಲ, ಮತ್ತೆ ಮಗು ಫೋನ್ ಹಚ್ಚಿ ಹೇಳ್ಬೇಡ ಅಂತ ಹೇಳಿಲ್ಲ, ಹೌದಿಲ್ಲ?
ಹ್ಞೂ ಹೌದು. ಇದ್ರಾಗ ಏನು ಹೊಸದೈತಕ್ಕ?
ಇದ್ರಾಗ ಇರೋದು ತಂತ್ರ. ನಿಮ್ಮ ಅತ್ತಿ ಇತ್ತಾಗ ಮಗುಗೂ ಬೇಕಾದ್ಲು. ಮಗ ಯಾವತ್ತೂ ತನ್ನ ತಾಯಿನ ನಂಬಕು ಹಂಗತಿ ಮಾಡ್ಕೊಂಡ್ಲೆ ನಿಮ್ಮ ಅತ್ತಿ. ನೋಡು, ನನ್ನ ಹೆಂಡತಿಗೆ ಎಷ್ಟು ಜೀವ ಅದಳ ನಮ್ಮವ್ವ ಅನ್ಬೇಕು ಅನ್ನುವಂಗ ಮಾಡಿಬಿಟ್ಲೆ ನಿಮ್ಮ ಅತ್ತಿ. ಇನ್ನು ಮುಗೀತು ತಗೋ ನಿನ್ನ ಗಂಡ ನೀ ಹೇಳಿದ ಮಾತು ಕೇಳ್ದಂಗ. ನಿಮ್ಮ ಅತ್ತಿ ಯವ್ವ ಹಗರ ಇಲ್ಲವ್ವ, ಬಾರಿ ಪಕ್ಕ ಅದಳ. ಈ ಚಾಲಕತನ ಮಾಡಾಕ ಎತ್ತಿದ ಕೈ ನಿಮ್ಮ ಅತ್ತಿ.
ಹೌದೌದು, ನನಗೂ ಹಂಗ ಅನ್ಸಕತ್ತೈತಿ. ನೀವು ಹೇಳಿದ ಬರೋಬ್ಬರಿ ಐತಕ್ಕ. ಯವ್ವ, ನನಗೆ ಏನು ಮಾಡ್ಬೇಕಂತ ಗೊತ್ತಾಗವಲ್ದೆ ಅಕ್ಕ. ಎಲ್ಲಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಂತ ಏನಾರ ಷಡ್ಯಂತ್ರ ಹೂಡ್ಯಾಳ ಏನು?
ಇದ್ರೂ ಇರ್ಬೇಕು, ಯಾಕಂದ್ರೆ ನಿಮ್ಮ ಅತ್ತಿ ಹಗರ ಇಲ್ಲ. ರೊಕ್ಕ ಎಲ್ಲಿ ಜಾಸ್ತಿ ಬರ್ತತಿ ಅಲ್ಲೇ ಇನ್ನೊಂದು ಹೆಣ್ಣ ತೆಗೆದು ಲಗ್ನ ಮಾಡುವಾಕಿ. ಅದಕ್ಕೆ ಇದನ್ನ ಹುಡ್ಯಾಳ, ಹುಷಾರಿಂದ ಇರವ್ವ. ಮತ್ತೆ ಬಂದಿಂದ ನಿಮ್ಮ ಅತ್ತಿ ಅವಲ್ಲನ ನಾ ಫೋನ್ ಕೊಟ್ಟು ವಿಷಯ ಯಾರಿಗೂ ಹೇಳಕ್ ಹೋಗ್ಬೇಡ.
ಹ್ಞೂ ಆಯ್ತಕ್ಕ.
ನಾನು ಭಾಳ ನಿಂದ್ರಂಗಿಲ್ಲಿವ, ಈಕಿ ಬಾಜು ಮನಿ ಪತ್ರಿಗೆ ತಿಳಲ್ಲ, ಮೂರು ಹೊತ್ತು ನನ್ನ ಮ್ಯಾಗ ಕಣ್ಣಿರ್ತಾವ. ಮತ್ತೆ ನಿಮ್ಮ ಅತ್ತಿ ಮುಂದೆ ಹೇಳ್ತಾ ಹಿಂಗ ಮಾತಾಡಿಲ್ ನೋಡಂತೆ, ಅದು ಯಾಕೆ ಬೇಕು ಪಾಪ, ನೀನು ಅತ್ತಿ ಮನಿ ಸೊಸಿ ಈಗ ಹೊಸ್ತಾಯಿ ಬಂದಿ ಎಲ್ಲಿ ತೆಗದಿಲ್ಲವ್ವ. ನಾ ಏನು ಬರ್ತೀನಿ. ಹಾಂ ಸರಿ ಬರ್ಲೆ, ಆದ್ರೂ ನೀನು ಜಾಯ್ಕಾಗಿರು, ನಿಮ್ಮ ಅತ್ತಿ ಭಾಳ ಚಾಲು ಅದಳ.
ಹ್ಞೂ ಆಯ್ತಕ್ಕ.
ನಿಮ್ಮ ಚಾ ಯಾರಿಗೆ ಬೇಕ್ರಿ? ನಮ್ಮ ರೊಕ್ಕ ಮೊದ್ಲೇ ಕೊಡ್ರಿ. ನಂದೇನು ಕರ್ಮ ಇರ್ಬೇಕಂತಿನ್ನ, ರೊಕ್ಕಾನು ಕೊಡ್ಬೇಕು ಮತ್ತು ನಾಯಕ ಆದಂಗೆ ನಿಮ್ಮ ಮನೆ ಮುಂದೆ ಕುಂದಿರ್ಬೇಕು ನಾನು. ಏನು ನನ್ನ ಏನು ಅನ್ಕೊಂಡಿರಿ ನೀವು? ಹಾಂ, ಒಂದು ಮುಂಜಾಲಿಂದ ಕುಂದಿರ್ಸಿರಿ, ಇನ್ನೂ ಆದ್ರೂ ಹರಾನೂ ಇಲ್ಲ ಶಿವಾನೂ ಇಲ್ಲ.
ಅಜ್ಜಾರ್ ಬರ್ತಾರೆ, ಇನ್ನೇನು ಬರೋ ಹೊತ್ತಾಗೈತಿ. ನೀವು ಹಿಂಗತಿ ಒದ್ರಾಡಕ್ ಹೋಗ್ಬ್ಯಾಡ್ರಿ. ಅಮ್ಮ ಮನ್ಸಿಗೆ ಭಾಳ ನೋವು ಮಾಡ್ಕೋತಾಳ. ಅಮ್ಮಾಗ BP ಬೇರೆ ಐತಿ.
ನಿಮಗೆ ಏನಾದ್ರೆ ಏನು, ನನಗಂಕರು ರೊಕ್ಕ ಬೇಕಷ್ಟ. ನಾನು ಒಂದು ನಿಮಿಷ ನಿಂದ್ರಂಗಿಲ್ಲ ನೋಡು, ನನಗೆ ಈಗ ರೊಕ್ಕ ಬೇಕು ನೋಡ್ರಿ.
ಅಯ್ಯೋ ಶಿವನ, ಇನ್ನು ಈ ಟಿವಿಲಿ ಏನೇನು ಕೇಳಿಸ್ಕೋಬೇಕ ಯವ್ವ. ಏನು ಗತಿ ಬಂತ ಯವ್ವ. ಪಾರ್ವ, ನಿಮ್ಮ ಅಜ್ಜ ಫೋನ್ ಹಚ್ಚು. ಅಜ್ಜ ಬಂದ.
ನಮ್ಮ ರೊಕ್ಕ ಎಲ್ಲದಾವ್ರಿ? ನಿಮ್ಮ ರೊಕ್ಕ ಸಜ್ಜಾಗ್ಯಾವ್ರಿ, ಕೊಡ್ತೀನಿ ತಡ್ರಿ. ತಗೋರಿ ಸರ್ ನಿಮ್ಮ ರೊಕ್ಕ, ಚಂತಾಗ ಎನಸ್ಕೋರಿ.
ಅಪ್ಪ ಏನ್ ಮಾಡಕತ್ತೀರಿ ನೀವು?
ಒಂದಿಟ ಸುಮ್ಮನೆ ನೀನು. ಹಾಂ, ನಾನೀಗ ಸುಮ್ಮನೆ ಹೊಕ್ಕಿನ್ರಿ. ಈಗ ನೋಡಿಲ್ಲ, ಏನು ಈಗ ಮತ್ತ ಹಳೆ ಬಂಗಾರ ಒತ್ತಿ ಇಟ್ಟಾರಲ್ರಿ, ಅದಕ್ಕೆ ಮಾತ್ರ ಬಡ್ಡಿ ಕಟ್ಲಿಕ್ಕಂದ್ರ ನನಗದೇನು ಗೊತ್ತಿಲ್ಲ. ನಾ ಬಂಗಾರ ನಾನು ತಾಬ ಮಾಡ್ಕೊಂತೀನಿ ನೋಡ್ರಿ. ಅದು ಮುಂದಿನ ಮಾತು ಮುಂದೆ ಸರ. ಈಗ ಇದನ್ನ ತಗೊಂಡು ತಾವು ಹೋಗ್ಬೋದು.
ಅಪ್ಪ ನೀ ಏನ್ ಮಾಡಕತ್ತಿ?
ಸುಮ್ಮನೆ ನೀನು ಒಂದಿಟ್ಟು.
ನೋಡ್ರಿ ಅಜ್ಜರ, ನಿಮ್ಮನ್ನ ನೋಡಿದ್ರ ಒಳ್ಳೆಯವ್ರ ಅಂತ ಅನಸ್ತತಿ. ಹೆಂಗಸರ್ ಕೈಯಾಗ ಹಿರಿಯತನ ಕೊಡಕ್ ಹೋಗ್ಬೇಡ್ರಿ, ಕೊಟ್ರೆ ಹಿಂಗ ಆಗುದ್ ನೋಡ್ರಿ. ಆಯ್ತು ಹೋಗ್ರಿ, ನಮಸ್ಕಾರ.
ಅಲ್ಲ, ನಾವು ರೊಕ್ಕ ಕೊಟ್ಟಾಗಿಲ್ಲ ತಗೊಂಡಾಗಿಲ್ಲ, ಅವ ಯಾಕೆ ನಮ್ಮನ್ ಕೇಳ್ತಾನ? ಹಾ, ನೀವ್ ಯಾಕೆ ರೊಕ್ಕ ಕೊಟ್ರಿ?
ಅಯ್ಯಯ್ಯಪ್ಪ ಸುಮ್ಮರು, ಒಂದು ಮುಂಜಾನಿಂದ ಬಂದು ಕುಂತು ಬಿಟ್ಟಾನ ಅಜ್ಜ ಗಾವಲ ಆಗಿ. ಸರ್ಪ ಗಾವಲ್ ಕಾದಂಗ ಕಾಯಕತ್ತು ಬಿಟ್ಟಾನ. ಮತ್ತ ನಿಮ್ಮ ಅಪ್ಪ ಹೋಗಿ ಒಂದ್ ಕಡೆ ಬಡ್ಡಿ ಇಸ್ಕೊಂಬಂದ ನೋಡು.
ಅಪ್ಪ ನೀವ್ ಎಂತ ಕೆಲಸ ಮಾಡಿದ್ರಿ? ಅಲ್ಲ, ಇದನ್ನ ಸರೋಜಿ ಕಟ್ಟಬೇಕು ರೊಕ್ಕನ, ನೀವ್ ಯಾಕೆ ಕಟ್ಟಕ್ ಹೋದ್ರಿ ಏನ್ ತಿನ್ನ? ಅಕ್ಕಿ ಎಲ್ಲಿದಾಳ?
ನಿನ್ ಹೆಂಡತಿ ತವ್ರ ಮನೆ ಹೋಗಿ ಕುಂತ ನೋಡಿಯಪ್ಪ. ಮತ್ತ ಏನ್ ಮಾಡೋದು ನಾವು? ಇಲ್ಲಿ ಬಂದು ನಮ್ಮನ್ನ ಕೇಳ್ಬೇಕಲ್ಲ, ಅವ್ರಿದ್ರ ಅವ್ರನ್ನ ಕೇಳ್ತಿದ್ರು. ಇನ್ನ ಮನಿ ಮರ್ಯಾದೆ ಇನ್ನೇನ್ ಮಾಡಕ್ಕಾಗತ್ತ? ಅದಕ್ಕ ನಿಮ್ಮ ಅಪ್ಪ ರೊಕ್ಕ ತಂದು ಕೊಟ್ಟಾನ.
ಆದ್ರೂ ನೀವು ಇವ್ನ್ ರೊಕ್ಕ ಕಟ್ಟಿ ತಪ್ಪು ಮಾಡಿದ್ರಿಪ್ಪ ನೀವು. ನಾ ಸರೋಜಿ ಕೈಲಿ ಕಟ್ಟಿಸ್ತಿದ್ದೆ, ಅವಂಗೊಂದ್ ಏನಾರು ಹೇಳಿ ಕಳಿಸ್ಬೇಕಿತ್ತು ನೀವು. ನೀವ್ ಯಾಕೆ ರೊಕ್ಕ ತುಂಬಿದ್ರಿ ಏನ್ ತಿನ್ನ?
ಏನ್ ಮಾಡಕ್ಕಾಗತ್ತಪ್ಪ ಮನಿ ಮರ್ಯಾದಿ? ಒಂದ್ ಮುಂಜಾನೆ ಒಂಥರ ನಾಯಿಗತಿ ಬಾಕ್ಲಿ ಮುಂದೆ ಕುಂತು ಬಿಟ್ಟಾನ. ಊರನ್ ಮಂದಿ ನಮ್ಮ ಬಗ್ಗೆ ಏನ್ ಅನ್ಕೊಳಕಿಲ್ಲ. ಅದಕ್ಕ ಬಡ ಬಡ ಹೋಗಿ ಬಡ್ಡಿ ಸಾಲ ತಕೊಂಬಂದ್ ಕೊಟ್ಟೆ.
ಮೊದ್ಲೇ ಯಪ್ಪ ನಮ್ಮನ್ ಕಂಡ್ರ ಒಂದಿಷ್ಟು ಮಂದಿಗೆ ಆಗಿ ಬರಂಗಿಲ್ಲ ಈ ಊರಾಗ. ಮತ್ತ ಹಿಂಗಂತ ಗೊತ್ತಾತಂದ್ರ ಮುಗುದು ಹೋತು ಹುರಿದು ಮುಕ್ಕಿ ತಿಂದ ಬಿಡ್ತಾರ ನಮ್ಮನ್ನ.
ಅವ್ರ ಮನೆಗೆ ಹೋಗಿ ಕುಂತಾಳ ನೋಡು, ಮಾಡೋ ಕಿತಾಪತಿ ಮಾಡಿ ಐತ್ ತಡಿಯಕಿದೆ.
ಎಲ್ಲ ಮುಗ್ದ ಹೋಗಿತ್ ಬಿಡಿಯಪ್ಪ. ಆಕಿನ ಏನ್ ಮಾಡಿದ್ರ ಏನು? ಇನ್ನಾಕಿ ಬಾಯನ್ನ ಬಗದಾಳ ಹಲ್ಲು ಬಿಚ್ಕೊಂಡ್ ಕೊಡುದು ನೋಡು.
ನೀವು ಸುಮ್ಮನೆ, ಆಕಿನ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ತಡ್ರಿ.
ನಿಂದ್ರ ತಮ್ಮ, ಎಲ್ಲಿ ಹೊಂಟಿ?
ಆಕಿ ಎಲ್ಲಿದಾಳ ಅಲ್ಲಿ ಹೋಗ್ತೀನಿ, ಹೋಗಿ ಒದ್ದು ರೊಕ್ಕ ವಸೂಲಿ ಮಾಡ್ಕೊಂಡ್ ಬರ್ತೀನಿ. ಏನು ತಪ್ಪು ಮಾಡ್ಲಾರ್ದ ನಮ್ಮಪ್ಪ ನಮ್ಮವ್ವ ಇಷ್ಟೆಲ್ಲ ಅನುಭವಿಸ್ಯಾರ ಅಂತೇಳಿ ಆ ಮೂಲಿಗೆ ಹಾಕಿ ಓದಿತೀನಿ. ರೊಕ್ಕ ಕೊಡ್ಲಿಕ್ಕಂದ್ರೆ ಹೇಳ್ತೀನಿ ಆಕಿನ್ನ.
ಏ ನಿಂದ್ರು, ಎಲ್ಲ ಮುಗ್ದ ಹೋಗೈತಿ. ಏನ್ ಮಾಡ್ತೀಯ ಅಲ್ಲಿ ಹೋಗಿ ನೀನು ಒದ್ರಾಡೋದು ಚಂದ ಇರ್ತತನ ಬೀಗರ್ ಮನ್ಯಾಗ? ಬಾ ಬಾರೋ.
ಅಪ್ಪ, ನೀವು ಸುಮ್ಮನೆ ಇದ್ದು ಬಿಡ್ರಿ. ಈ ವಿಷಯದಾಗ ಯಾರು ಮಾತಾಡಕ್ ಹೋಗ್ಬೇಡ್ರಿ.
ಒಲೆವ ಯವ್ವ, ಇನ್ನೇನು ಕಾದತೋ ಏನು ಕತಿನ. ಹಾ, ಎಲ್ಲ ರೊಕ್ಕ ಕೊಟ್ಟತಿ, ಎಲ್ಲ ಮುಗಿತ ಅನ್ನೋರೊಳಗ ಇವ ಮತ್ತೆ ಅಲ್ಲಿ ಬೀಗ್ರ ಮನ್ಯಾಗ ಹೋಗಿ ಏನು ಕ್ಯಾಂತಿ ಹಿಡಿಸ್ಕೊಂಬರ್ತಾನೆ ಏನು? ಒಂದು ತಪ್ಪುತ್ತ ಒಂದು, ಒಂದು ತಪ್ಪುತ್ತ ಒಂದು, ಎಲ್ಲ ನಮ್ಗ ಬೆನ್ ಹತ್ಯಾವ ನೋಡು. ಯಾರ ದೃಷ್ಟಿ ನಮ್ಮ ಮನಿ ಮ್ಯಾಗ ಬಿದ್ದತೋ ಏನ್ ಕತಿನೋ, ಯಾರು ಏನಾರ ಮಾಡ್ಸ್ಯಾರ ಏನ? ನಮ್ಮ ಮನಿ ಮ್ಯಾಗ ಯಾರ ದೃಷ್ಟಿನೂ ಬಿದ್ದಿಲ್ಲ. ಈ ಬ್ರಾತಿಗಳು ಬಂದಿತ್ತಲ್ಲ, ಅವ್ರ ದೃಷ್ಟಿನೇ ಬಿದ್ದೈತಿ ಅಮ್ಮ. ಚೈತ್ರವ ಅಲ್ಲ, ನಾಲಿಗೆ ಇಟ್ಕೊಂಡು ಸುಮ್ಮನೆ ಇರು. ಏನು ನಾಲಿಗೆ ಹರಿ ಬಿಟ್ಟು ಮಾತಾಡಕತ್ತಿಯಲ್ಲ, ಹಲ್ಲು ಉದುರ್ಸಂದೇನ? ಸುಮ್ಮನೆ ಬಾಯ್ ಮುಚ್ಕೊಂಡಿರ್ತೀಯ. ಸಣ್ಣಕ್ಕಾಗಿ ಸಣ್ಣಕ್ಕಿಗತ್ತೆ ಇರ್ಬೇಕು. ಅಯ್ಯ, ಇದ್ದಿದ್ದಂಗೆ ಹೇಳಿದ್ರೆ ಎಲ್ಲರಿಗೂ ಗಣ ಸಿಟ್ಟು ಬರ್ತೈತಿ.
ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದಿಲ್ಲ ನೀನು?
ನೋಡ್ ಬ್ರೋ, ನಾನು ನಿನಗ ತಿಳುವಳಿಕೆ ಹೇಳುವಷ್ಟು ದೊಡ್ಡವಲ್ಲ. ನಾನು ನಿನ್ನ ಕೈತುತ್ತು ತಿಂದು ಬೆಳೆದವ ನಾನು. ಆದ್ರ ನೀನು ನನ್ನ ಜೀವನಾನ ಹೆಂಗ ಚಂದಗಿರ್ಲಿ ಅಂತಿ, ಹಂಗ ನಾನು ನಿನ್ನ ಜೀವನಾನು ಚಂದಗಿರ್ಲಿ ಅಂತೇಳಿ ನಾನು ಅನ್ಕೋತೀನಿ ನನ್ನ. ಎನ್ನ ನೀ ಮದ್ವೆ ಆಗಬೇಕು. ನೀ ಹೇಳೋದು ಕೇಳೋದು ಏನಿಲ್ಲಪ್ಪ.
ಏ ಮದುವೆ ಗಿದ್ವಿ ಈಗ ಯಾರು ಹೆಣ್ಣು ಕೊಡ್ತಾರ್ಲೇ ನನಗೆ?
<laughs> ಅದು ಯಾಕೋ ಮರೆಯ, ಮೊನ್ನೆ ಬಸ್ಲಿಂಗಿ ಆಕಿ ಗಂಜಿ ಓಡಿ ಬಂದಿದ್ದೆಲ್ಲ ಅಂತಾಕಿ ನಿನಗ ಗಂಟಾಕಳ. ಅದಕ್ಕೆ ನನ್ನ ಮಾತು ಒಂದಿಟ ಕೇಳ. ಪಾರ್ವತಿ ಅವ್ರನ್ನ ಕಂಡ್ರ ನಿನಗ ಇಷ್ಟ ಐತಿ, ಅದಕ್ಕೆ ನೀನು ಅವ್ರಿಗೆ ಇವತ್ತ ಪ್ರಪೋಸ್ ಮಾಡ.
ಅವ್ರ ಮನಸ್ಸಿನ ಅದೇನೋ ಏನೂ ಇಲ್ಲೋ ಯಾರಿಗೂ ಗೊತ್ತು.
ಸರ, ನನ್ನ ಇಲ್ಲಿ ಬಾ ಅಂತ ಕರೆದ್ರಿ, ಎದಕ್ರಿ ಸರ?
ಅದು ಅದು ಅದು
ಸರ್, ನಾನು ಇಲ್ಲಿ ಕರೆದು ಅದು ಇದು ಅಂತಂದ್ರ?
ಇಲ್ಲ, ಧೈರ್ಯ ತಗೊಂಡು ನಾ ಇವತ್ತು ಪಾರ್ವತಿಯವರಿಗೆ ನಾನು ನಿಮ್ಮನ್ನು ಪ್ರೀತಿ ಮಾಡಕತ್ತೀನಿ ಅಂತೇಳಿ ಹೇಳಬೇಕು.
ಸರ್, ಏನ್ ಯೋಚನೆ ಮಾಡಕತ್ತೀರಿ?
ಸುತ್ತಿ ಬಳಸಿ ಮಾತಾಡೋದು ಬೇಡ. ಪಾರ್ವತಿಯವರ, ಈ ಹೂವು ತಗೋರಿ.
ಇಷ್ಟುಕೊಂಡ ಹೂವ ನನಗೆ ಯಾಕೆ ಇಷ್ಟುಕೊಂಡ ಹೂವ ಕೊಡಕತ್ತೀರಿ?
ಅದು ಮತ್ತು ಅದು ಅದು I love you ರೀ.
ಏನ್ರಿ, ಇನ್ನೊಂದ್ಸತ ಹೇಳ್ರಿ ನೋಡೋಣ.
ಅಯ್ಯೋ, ಒಂದ ಸತ ಹೇಳಿದ್ದಕ್ಕೆ ಖುಷಿ ಆಗ್ಯಾರ ಅನ್ಸುತ್ತ. ಇನ್ನೊಂದ್ಸತಿ ನನ್ನ ಬಾಯಲ್ಲಿಂದ I love you ಅಂತೇಳಿ ಕೇಳ್ಬೇಕನ್ಸುತ್ತೆ ಅನ್ಸುತ್ತ ಅವರಿಗೆ. ಅದು Parvathi, I love you, I love you so much.
ಎಷ್ಟ್ರೀ ಸೊಕ್ಕು ನಿಮ್ಗ? ಏನ ಆ ಪಾಪ ಸರ್ ಒಳ್ಳೆಯವ್ರ ಅದಾರ ಅಂತೇಳಿ ನಾನು ಸಲಿಗೆಯಿಂದ ಮಾತಾಡಿದ್ರೆ ನನಗ I love you ಅಂತ ಹೇಳ್ತೀರೇನ? ನಿಮ್ಮ ಮಕ ಒಮ್ಮೆ ಕನ್ನಡ ನೋಡ್ಕೊಂಡಿರೇನ? ನೀವು ನಿಮ್ಮ ಮಕಾನು ತಲ್ಯಾಗ ನಾ ಕೂದ್ಲಿಲ್ಲ. ಹಳ್ಳಿ ಗುಗ್ಗುಗತೆ ಒಂದ್ ಒಲ್ಲಿ ಉಟ್ಕೊಂಡು ತಲೆ ಮ್ಯಾಗ ಟೊಪ್ಪಿಗೆ ಹಾಕೊಂಡು ಅಡ್ಡಾಡ್ತೀರಿ. ನನ್ನ ವಯಸ್ಸೇನು, ನಿಮ್ಮ ವಯಸ್ಸೇನು? ನನಗ I love you ಅಂತ ಹೇಳಕ್ ಬಂದಾರ. ಹೇಳಕ್ಕಾದ್ರೆ ಹೆಂಗ ಮನಸ್ ಬಂತ್ರಿ ನಿಮಗ?
ಯವ್ವ ಯವ್ವ, ಅದಕ್ಕೆ ಯಾರನ್ನೂ ಬಹಳ ಹಚ್ಕೋಬಾರ್ದು ಅನ್ನೋದು. ಹಚ್ಕೊಂಡಿದ್ದಕ್ಕ ಅಲ್ಲ, ಸಲಿಗೆ ಕೊಟ್ರ ಅದೇನ ನಾಯಿ ಮನಿ ತುಂಬಾ ಅಡ್ಡಾಡ್ ಹೋತಂತ ಹಂಗತಿ ಆತ. ಸಲಿಗೆ ಕೊಟ್ಟು ಎರಡು ಮಾತು ಮಾತಾಡಿದ್ರ I love ಅಂತ ಹೇಳಕ್ ಬಂದನ್ ಮಾಸ್ತರ. ನಿನ್ ಮೊಸಡಿ ಕನ್ನಡ ನೋಡ್ಕೊ, ಲವ್ ಮಾಡ್ತಾನಂತ ಲವ್. ನನಗ ನಿನಗ ಎಲ್ಲಿ ಹಾದಿ ಅಲ್ರಿ? ನಿಮ್ಗೆ ಹೆಂಗಾದ್ರೂ ಮನಸ್ ಬಂತ ನಾ ನಿಮ್ಮನ್ನ ಲವ್ ಮಾಡ್ತೀನಂತ ಹೆಂಗ್ ಅನ್ಕೊಂಡ್ರಿ ನೀವು? ಕಡಿಕು ನಿಮ್ ಗಂಡಸರ್ ಬುದ್ಧಿ ತೋರ್ಸೇ ಬಿಟ್ರಲ್ಲ. ಹೋಗ್ರಿ, ಇನ್ನೊಂದ್ಸತಿ ಯಾವತ್ತೂ ನಾನು ಮಾತಾಡ್ಸಕ್ ಹೋಗ್ಬೇಡ್ರಿ. ಇದ ಫಸ್ಟ್ ಅಂಡ್ ಲಾಸ್ಟ್. ನಾನು ಹೇಳ್ತೀನಿ ನೋಡಿ, ಇನ್ ಯಾವತ್ತೂ ನಾನು ಮಾತಾಡ್ಸಕ್ ಹೋಗ್ಬೇಡ್ರಿ, ನನ್ನ ಮಕ ನೋಡಕ್ ಹೋಗ್ಬೇಡ್ರಿ. ಇವತ್ತಿಗೆ ನಾನು ಯಾರು ನೀವ್ ಯಾರು?
ಅಲ್ರಿ ಪಾರ್ವತಿ, ಪಾರ್ವತಿ ಅವರೇ,
ಥೂ ನಿಮ್ಮ.
ನಂದು ಒಂದ ಒಂದು ಹೃದಯ ಇತ್ತಲ್ರಿ, ನಾನು ನಿಮ್ಮನ್ನ ಹೃದಯದಾಗಿಟ್ಟು ಮೆರ್ಸಿದ್ನಲ್ರಿ. ನನ್ನ ಹೃದಯನ ನೀವು ಚೂರು ಚೂರು ಮಾಡಿದ್ರಲ್ರಿ ಪಾರ್ವತಿಯವರ. ಪಾರ್ವತಿಯವರ, ಇನ್ನು ನಾನು ಇದ್ರೆಷ್ಟು ಬಿಟ್ರೆಷ್ಟು, ಈ ಜೀವನಾನ ಸಾಕಾತು.
Hello bro.
Bro ಯಪ್ಪ.
ಓ, ಕನಸ್ ಕಾಣಕತ್ತಿದ್ಯಾ? ಪಾರ್ವತಿ ಅವರಿಗೆ I love you ಅಂತೇಳಿ ಹೇಳಿದ್ದು ಹೌದಿಲ್ಲ? ಹಾ.
ಯಪ್ಪ, ನಾ ಏನಾದರೂ I love you ಅಂತ ಹೇಳ್ಬೇಕು, ಅವ್ರ ಸಿಟ್ಟಿಗೆ ಹೇಳ್ಬೇಕು, ನಾನು ಕಪಾಳಗಡ್ಡಿ ಬಿಗಿಬೇಕು. ಬೇಡಪ್ಪ, ಈಗ ಎರಡು ಚಂದನ ಮಾತಾಡ್ತಾರ, ಮತ್ತು ಮುಂದೆ ಮಾತಾಡೋಕ್ಕಿಲ್ಲ. ಬೇಡಪ್ಪ, ಅವ್ರಿಗೆ ಹೇಳೋದೇ ಬೇಡ. ಇವನ್ ಮಾತು ಕೇಳಿದ್ನಿ ಅಂದ್ರೆ ಕೆಟ್ಟ ಕೆರ ಹಿಡ್ಕೊಂಡು ಹೋಗ್ತೀನಿ. ಬೇಡಪ್ಪ ಬೇಡ, ಈ ಲವ್ ವಿಚಾರನ ಹೇಳೋದು ಬೇಡ.
ಏ ಬ್ರೋ, ಹಗಲು ಕನಸ್ ಕಾಣಕತ್ತೀನ? ಹಾ.
ಏ ನೋಡ್ಲಿ, ನಮಗೆಲ್ಲ ಇದೆಲ್ಲ ಲವ್ ಪವ್ ಆಗಿ ಬರಂಗಿಲ್ಲ. ಸುಮ್ಮನೆ ನಮ್ಮ ತಲೆ ತಿನ್ನಬೇಡ, ಸುಮ್ಮನೆ ಹೋಗ, ಅದೆಲ್ಲ ಬೇಡ. ನಾ ಅವ್ರಿಗೆ ಹೇಳೋದು, ಅವ್ರು ನನಗೆ ಕಪಾಳ ಗಿಡ್ಡಿ ಬಡಿಯೋದು, ಅದೆಲ್ಲ ಯಾಕ್ಲೇ ಬೇಕು? ಬೇಡಪ್ಪ, ಬೇಡ. ನನ್ನ ಬಗ್ಗೆ ಅವ್ರು ಏನು ತಿಳ್ಕೊಳಕಿಲ್ಲ, ಬೇಡ.
ಏ ಬ್ರೋ, ನನ್ನ ಮಾತು ಕೇಳು ಬ್ರೋ.
ಇನ್ನೊಮ್ಮೆ ಈ ವಿಚಾರ ತೆಗ್ಯಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು ಇನ್ನು.
ಹಿಂಗ ಬಿಟ್ನಿ ಅಂದ್ರ ಮುಗಿದು ಹೋತ. ಹೆಂಗಾದ್ರು ಆ ವ್ಯಾಲೆಂಟೈನ್ ಡೇ ಮುಗಿದು ಭಾಳ ದಿನ ಆಗಿಲ್ಲ. ಏನು ಅವಾಗ ಹೇಳ್ಬೇಕು ಅನ್ನೋದು ಏನಾರ ರೂಲ್ಸ್ ಐತೆನ? ಇಲ್ಲಲ್ಲ. ಇವ್ರಿಬ್ರು ನಾನ ಒಂದು ಮಾಡ್ತೀನಿ. ತಡಿ. ಏನು ಮಾಡ್ಬೇಕು? ಹಿಂಗ ಮಾಡ್ತೀನಿ ತಡಿ. ಇದನ್ನ ಮಾಡೋದು ಬೆಟ್ರ್, ಇಲ್ಲ ಅಂದ್ರ ಇವ ಸನ್ಯಾಸಿಯಾಗೆ ಉಳ್ಕೊಂತಾನ.